ಮುಡಾ ಹಗರಣದಲ್ಲಿ ವಾಮಮಾರ್ಗದಲ್ಲಿ ಸೈಟ್ ಪಡೆದಿದ್ರೆ ಅದು ತಪ್ಪು. ನ್ಯಾಯಬದ್ಧವಾಗಿ ಯಾರಾದರೂ ಸೈಟ್ ಕೊಟ್ಟರೆ ಸಂಬಂಧ ಇಲ್ಲ. ಯಾವುದೋ ಜಮೀನಿಗೆ ಯಾರೋ ಪರಿಹಾರ ಪಡೆಯೋದು ತಪ್ಪು. ಪಾದಯಾತ್ರೆ ವಿಚಾರದಲ್ಲಿ ಕುಮಾರಸ್ವಾಮಿಯವರ ಹೇಳಿಕೆ ಇದೆಯಲ್ಲ, ಅದು ಏನು ಅಂತೇಳಿ ನನಗೆ ಗೊತ್ತಿಲ್ಲ ಅಂತ ಕಾಲ್ನಡಿಗೆ ವಿಚಾರವಾಗಿ ಬೆಂಬಲವನ್ನು ಸೂಚಿಸಲಿ ಅಂತೇಳಿ ಒಂದು ಕಡೆ ಛಲವಾದಿ ನಾರಾಯಣಸ್ವಾಮಿ ಅವರು ಮನವಿಯನ್ನು ಮಾಡಿದರು. ಬಟ್ ಯಾವ ಕಾರಣವನ್ನು ಇಟ್ಕೊಂಡು ಕುಮಾರಸ್ವಾಮಿ ಅವರು ಈ ರೀತಿಯಾಗಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೇಸರವನ್ನು ಹೊರಹಾಕಿದ್ರು.
ಯಾರ ಮೇಲೆ ಆಪಾದನೆ ಬಂದಿದ್ರು, ಯಾರು ಕೂಡ ವಾಮ ಮಾರ್ಗವನ್ನು ಅನುಸರಿಸಿ ಸೈಟ್ಗಳು ಪಡೆದಿದ್ರೆ ತಪ್ಪು. ನ್ಯಾಯಬದ್ಧವಾಗಿ ಯಾರಾದರೂ ಸೈಟ್ಗಳು ಪಡೆದಿದ್ರೆ ಅದು ನಮಗೆ ಸಂಬಂಧ ಇಲ್ಲ. ನೇರವಾಗಿ ಯಾರದೋ ಜಮೀನಿಗೆ ಯಾರೋ ಪರಿಹಾರ ಪಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಹೋರಾಟಕ್ಕೆ ಇವತ್ತು ಪ್ರೇರೇಪಣೆ.
ಸರ್, ಈಗ ಪಾದಯಾತ್ರೆ ವಿಚಾರದಲ್ಲಿ ಬಿರುಕು ಉಂಟಾಗಿದೆ ಮೈತ್ರಿಯಲ್ಲಿ.
ಇಲ್ಲ, ಇದು ಬಿರುಕಾಗಲಿಕ್ಕೆ ಅವಕಾಶ ಇಲ್ಲ. ಅವರು ಯಾವ ಕಾರಣ ಇಟ್ಟುಕೊಂಡು ಈ ರೀತಿ ಹೇಳಿದಾರೋ ಗೊತ್ತಿಲ್ಲ. ನಮ್ಮದು ಮೂರನೇ ತಾರೀಕು ಪ್ರಾರಂಭ ಆಗಬೇಕಾಗಿತ್ತು. ಇವತ್ತು ನಮ್ಮ ಅಧ್ಯಕ್ಷರು ಕೂಡ ದೆಹಲಿಯಲ್ಲಿದ್ದಾರೆ, ಕುಮಾರಸ್ವಾಮಿಯವರು ಅಲ್ಲೇ ಇದ್ದಾರೆ. ಭವಿಷ್ಯ ಸಂಜೆ ಹೊತ್ತಿಗೆ ಮಾತುಕತೆ ಮಾಡ್ತಾರೆ.
ಅಂದ್ರೆ ಅವ್ರ ಮನವೊಲಿಸಿ.
ಅದರ ಫಲಿತಾಂಶ ಏನು ಅನ್ನೋದು ಎರಡು ದಿನದಲ್ಲಿ ವಾಪಸ್ ನಮಗೆ ಗೊತ್ತಾಗ್ತದೆ. ತೀರ್ಮಾನ ಹಿರಿಯರು ಮಾಡ್ತಾರೆ. ಯಾರ ಮೇಲೆ ಆಪಾದನೆ ಬಂದಿದ್ರು, ಯಾರು ಕೂಡ ವಾಮ ಮಾರ್ಗವನ್ನು ಅನುಸರಿಸಿ ಸೈಟ್ಗಳು ಪಡೆದಿದ್ರೆ ತಪ್ಪು. ನ್ಯಾಯಬದ್ಧವಾಗಿ ಯಾರಾದರೂ ಸೈಟ್ಗಳು ಪಡೆದಿದ್ರೆ ಅದು ನಮಗೆ ಸಂಬಂಧ ಇಲ್ಲ. ನೇರವಾಗಿ ಯಾರದೋ ಜಮೀನಿಗೆ ಯಾರೋ ಪರಿಹಾರ ಪಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಹೋರಾಟಕ್ಕೆ ಇವತ್ತು ಪ್ರೇರೇಪಣೆ.
ಸರ್, ಈಗ ಪಾದಯಾತ್ರೆ ವಿಚಾರದಲ್ಲಿ ಬಿರುಕು ಉಂಟಾಗಿದೆ ಮೈತ್ರಿಯಲ್ಲಿ.
ಇಲ್ಲ, ಇದು ಬಿರುಕಾಗಲಿಕ್ಕೆ ಅವಕಾಶ ಇಲ್ಲ. ಅವರು ಯಾವ ಕಾರಣ ಇಟ್ಟುಕೊಂಡು ಈ ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.